ಈ ಕಷಾಯದಲ್ಲಿ ಯೂಸ್ ಮಾಡಿರೋ ವಸ್ತು ಎಂತಹುದೇ ಅಲರ್ಜಿ, ಗಟ್ಟಿ ಕಫ ಇದ್ರೂ ಕೂಡ ಅದನ್ನ ಕರಗಿಸಿ ಮಗುಗೆ ನಾರ್ಮಲ್ ಆಗಿ ಉಸಿರಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅನ್ನೋದು ಇರೋದಿಲ್ಲ.
Let's go.
ನಮಸ್ತೆ, welcome back to my channel Chat with Shailu. ಇಲ್ಲಿ ಚಿಕ್ಕ ಮಕ್ಕಳ ಅಂದ್ರೆ ಒಂದು ತಿಂಗಳಿಂದ ಐದು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮು, ಕಫ, ಶೀತಕ್ಕೆ ಮನೆಮದ್ದನ್ನ ಹೇಳಿದ್ದೀನಿ. ಅಂತೆ ನನ್ನ ಚಾನಲಿನಲ್ಲಿ ಇನ್ನೊಂದು ವಿಡಿಯೋ ಕೂಡ ಇದೆ, ಅದು ಏಟ್ ಹಂಡ್ರೆಡ್ ಕೆ ವ್ಯೂಸ್ ನ ಕೂಡ ಪಡೆದಿದೆ. ಇದು ಅದರ ಮುಂದಿನ ಭಾಗ ಅಂದ್ರೆ ಪಾರ್ಟ್ ಟೂ ಅಂತಾನೆ ಹೇಳ್ಬಹುದು. ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡಿ, ಅದನ್ನ ಕೂಡ ವಿಡಿಯೋದಲ್ಲಿ ಟ್ಯಾಗ್ ಮಾಡಿರ್ತೀನಿ. ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ, ನಿಮಗೆ ಎಲ್ಲಾ ಡೌಟ್ಸ್ ಗಳನ್ನ ಅಂದ್ರೆ ಎಷ್ಟು ಕ್ವಾಂಟಿಟಿ, ಎಷ್ಟು ಟೈಮ್, ಎಷ್ಟು ದಿನ ಯೂಸ್ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅನ್ನೋದು ಇರೋದಿಲ್ಲ. ಆ ಮನೆಯಲ್ಲಿ ಸಿಗುವಂತಹ ನ್ಯಾಚುರಲ್ ಪದಾರ್ಥಗಳನ್ನ ಯೂಸ್ ಮಾಡಿ ಮಾಡುವಂತದ್ದು. ಮೊದಲಿಗೆ ನಾನು ಇಲ್ಲಿ ವೀಳ್ಯದೆಲೆಯನ್ನ ತಗೊಂಡಿದ್ದೀನಿ, ಇದು ಎಲ್ಲರಿಗೂ ಗೊತ್ತಿರುವಂತದ್ದೇ. ನೆಕ್ಸ್ಟ್ ದೊಡ್ಡ ಪತ್ರೆ ಎಲೆನ ಕೂಡ ತಗೊಂಡಿದ್ದೀನಿ. ತುಂಬಾ ಜನಕ್ಕೆ ದೊಡ್ಡ ಪತ್ರೆ ಅಂದ್ರೆ ಗೊತ್ತಿರಲ್ಲ, ಅದಕ್ಕೋಸ್ಕರ ವಿಡಿಯೋ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದು ಮನೆಯಲ್ಲೇ ಬೆಳೆದಿರುವಂತ ವೀಳ್ಯದೆಲೆ ಬಳ್ಳಿ, ಆ ಪಾಟಲ್ಲಿ ಬೆಳೆಸಿರುವಂತದ್ದು. ದೊಡ್ಡ ಪತ್ರೆ ಕೂಡ ಬೆಳೆಸಿದೀನಿ, ನೋಡ್ಬೋದು ನೀವು. ಇದು ಸ್ವಲ್ಪ ಹಾಕಿದ್ರೆ ಸಾಕು, ಗಿಡ ಬಳ್ಳಿ ತುಂಬಾ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಎಲ್ಲಾರ ಮನೆಯಲ್ಲೂ ಕೂಡ ಇದನ್ನ ಬೆಳೆಸಿದ್ರೆ ಒಳ್ಳೇದು. ನೆಕ್ಸ್ಟ್ ಇನ್ನೊಂದು ಮ್ಯಾಜಿಕಲ್ ಇಂಗ್ರೀಡಿಯೆಂಟ್ ಅಂದ್ರೆ ತುಂಬೆ ಸೊಪ್ಪು. ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಬಿಳಿ ಬಿಳಿ ಚಿಕ್ಕ ಶಂಖದ ಹೂ ರೀತಿಯಲ್ಲಿ ಬರುತ್ತೆ. ಆ ಇದೇ ನಿಜವಾದ ಮ್ಯಾಜಿಕಲ್ ಇಂಗ್ರೀಡಿಯೆಂಟ್ ಈ ವಿಡಿಯೋದಲ್ಲಿ. ಮಕ್ಕಳಲ್ಲಿರುವಂತಹ ಅಲರ್ಜಿ, ರಕ್ತದಲ್ಲಿರುವಂತಹ ಅಲರ್ಜಿ, ಕಫವನ್ನ ತುಂಬೆ ಸೊಪ್ಪಲ್ಲಿ ಕಮ್ಮಿ ಮಾಡುತ್ತೆ. ತುಂಬಾ ಜನಕ್ಕೆ ಇದು ಗೊತ್ತಿಲ್ಲ. ತುಂಬೆ ಸೊಪ್ಪು ನಿಜವಾದ ಔಷಧಿ ಗುಣಗಳನ್ನ ಹೊಂದಿದೆ. ನಾನು ಇದನ್ನೆಲ್ಲ ವಾಶ್ ಮಾಡಿ ನೀಟಾಗಿ ತಗೊಂಡಿದ್ದೀನಿ. ನೆಕ್ಸ್ಟ್ ಬೆಳ್ಳುಳ್ಳಿ, ಉಪ್ಪು ಮತ್ತೆ ಕಾಳುಮೆಣಸು ತಗೊಂಡಿದ್ದೀನಿ. ಉಪ್ಪು ಯಾಕೆ ಅಂದ್ರೆ ಹಸಿ ಸೊಪ್ಪನ್ನ ಹಾಕೋದ್ರಿಂದ ಮಕ್ಕಳಲ್ಲಿ ಗಂಟ್ಲು ಕರ್ತಾ ಬರುತ್ತೆ ಅಂದ್ಬಿಟ್ಟು ಯೂಸ್ ಮಾಡ್ತೀವಿ. ಕಾಳುಮೆಣಸು ಕೂಡ ಕಫವನ್ನ ಕರಗಿಸೋದಿಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಎಲ್ಲಾ ಇಂಗ್ರೀಡಿಯೆಂಟ್ ನ ತಗೊಂಡು ನಾನು ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ನೀವು ಕಷಾಯನ ಮಾಡ್ಕೊಳ್ಬೇಕು. ಇದರಿಂದ ಮಕ್ಕಳಲ್ಲಿ ಆದಷ್ಟು ಬೇಗ ಒಣ ಕೆಮ್ಮು ಹಾಗೂ ಹಸಿ ಕೆಮ್ಮು ಎರಡು ಕೂಡ ಕಂಟ್ರೋಲ್ ಬರುತ್ತೆ. ಮೊದಲು ಒಂದು ವೀಳ್ಯದೆಲೆ, ದೊಡ್ಡ ಪತ್ರೆ, ನಾಲ್ಕು ತುಂಬೆ ಸೊಪ್ಪು. ಇದರಲ್ಲಿ ಬೆಳ್ಳುಳ್ಳಿ ಸ್ಕಿಪ್ ಆಗ್ಬಿಟ್ಟಿದೆ ವಿಡಿಯೋದಲ್ಲಿ, ಬಟ್ ನೀವು ಎಡಿಟ್ ಎಲ್ಲ ಮಿಸ್ ಆಗಿದೆ, ನೀವು ಹಾಕೊಳ್ಳಿ. ಒಂದು ಚಿಟಿಕೆಯಷ್ಟು ಕಾಳುಮೆಣಸು, ಒಂದು ಚಿಟಿಕೆಯಷ್ಟು ಉಪ್ಪು ಎರಡನ್ನು ತಗೊಂಡು ನೀಟಾಗಿ ಫೋಲ್ಡ್ ಮಾಡಿ ಯಾವ್ದಾದ್ರು ಒಂದು ಚೂಪಾಗಿರುವಂತ ಕಡ್ಡಿ ಅಥವಾ ಚಾಕು ಅಲ್ಲಿ ಚುಚ್ಕೊಂಡು ವಿಡಿಯೋದಲ್ಲಿ ತೋರಿಸಿರೋ ರೀತಿ ಒಲೆ ಮೇಲೆ ನೀವು ಸುಡ್ಬೇಕು. ನಾನು ಇಲ್ಲಿ ಆರ್ ತಿಂಗಳು ಒಳಗಡೆ ಇರೋ ಮಗುಗೆ ಒಂದೊಂದು ಎಲೆ ಕ್ವಾಂಟಿಟಿಯಲ್ಲಿ ತಗೊಂಡಿದ್ದೀನಿ. ನೀವು ಆರ್ ತಿಂಗಳು ಮೇಲ್ಪಟ್ಟಿರೋ ಮಗು ಆದ್ರೆ ಎರಡು ಮೂರು ಎಲೆಗಳನ್ನ ತಗೊಳ್ಬಹುದು. ಆದಷ್ಟು ಫ್ರೆಶ್ ಆಗಿರ್ಲಿ. ಹಾಗೆ ಕಷಾಯ ಮಾಡಿದ ನಂತರ ಈ ಕಷಾಯ ಒಂದರಿಂದ ಎರಡು ಸ್ಪೂನ್ ಅಷ್ಟಷ್ಟೇ ಬರುತ್ತೆ. ನೀವು ಎಲೆ ಎಷ್ಟು ಫ್ರೆಶ್ ತಗೊಂತೀರೋ ಅಷ್ಟು ಕಷಾಯ ಬರುತ್ತೆ. ಸೊ ಅದಕ್ಕೆ ನೀವು ಆರ್ ತಿಂಗಳು ಒಳಗಡೆ ಇರೋ ಮಗು ಆದ್ರೆ ಕಷಾಯಕ್ಕೆ ಎಷ್ಟು ಬರುತ್ತೋ ಅಷ್ಟೇ ಕ್ವಾಂಟಿಟಿ ತಾಯಿ ಎದೆ ಹಾಲನ್ನ ಮಿಕ್ಸ್ ಮಾಡಿ ಮಗುಗೆ ಕುಡಿಸ್ಬೋದು. ಯಾವಾಗ ಅಂದ್ರೆ ಬೆಳಗ್ಗೆ ಮಗು ಎದ್ದೇಳುತ್ತಲ್ಲ, ನೀವು.
ಕೆಲವು ಆರು ಗಂಟೆ ಏಳು ಗಂಟೆ ಎಷ್ಟೊತ್ತಿಗೆ ಮಗು ಎದ್ದೇಳುತ್ತೋ ಅವಾಗ ಈ ಕಷಾಯನ ಮಾಡಿ ಅವಾಗಲೇ ಫ್ರೆಶ್ ಆಗಿ ತಾಯಿ ಹಾಲನ್ನ ಸೇರಿಸ್ಬಿಟ್ಟು ಕುಡಿಸಿ. ಒಂದ್ ಎರಡ್ ನಿಮಿಷ ಮಗು ಬೆನ್ನನ್ನ ಸವರ್ಬಿಟ್ಟು ಆಮೇಲೆ ತಾಯಿ ಎದೆ ಹಾಲನ್ನ ಮತ್ತೆ ಕುಡಿಸ್ಬೋದು. ಆರ್ ತಿಂಗಳು ಅಥವಾ ವರ್ಷದ ಮೇಲ್ಪಟ್ಟಿರೋ ಮಗುಗಾದ್ರೆ ನೀವು ಜೇನುತುಪ್ಪದ ಜೊತೆ ಕೊಡಬಹುದು. ಕಷಾಯನ ಕುಡಿದು ಆಮೇಲೆ ಒಂದು ಸ್ಪೂನ್ ಜೇನುತುಪ್ಪವನ್ನ ಮಗುಗೆ ಕೊಡಿ. ಇದು ಎರಡು ಅಥವಾ ಮೂರು ದಿನ ಕಂಟಿನ್ಯೂಸ್ ಆಗಿ ಕೊಡ್ಬೇಕು, ಡೈಲಿ ಒನ್ ಟೈಮ್ ಅಷ್ಟೇ. ಇದರಿಂದ ಮಕ್ಕಳಲ್ಲಿರುವಂತ ಕೆಮ್ಮು, ಕಫ, ಶೀತ ಕಂಪ್ಲೀಟ್ ಆಗಿ ಹೋಗುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇದ್ರ ಜೊತೆ ನೀವು ಮೆಡಿಸಿನ್ಸ್ ಹಾಕಬಹುದಾ ಅಂದ್ರೆ
ನಾಲ್ಕು ಅವರ್ ಗ್ಯಾಪ್ ಕೊಟ್ಟು ಕೊಡಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.